ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿ ಕೂಡ ಸಿಕ್ಕಾಯಿತು ಈಗ. ಸೊ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಈಗ ಆಲ್ಮೋಸ್ಟ್ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದರು. ಹಿಂದಿನ ವೀಡಿಯೋನಲ್ಲಿ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತನಾಡಿರುವ ಒಂದು ವಿಡಿಯೋ ಕೂಡ ನಿಮಗೆ ತೋರಿಸಿದೆ. ಸೊ ಅದನ್ನು ಕೂಡ ಈಗ ಆದಷ್ಟು ಬೇಗ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದರು. ಆದರೆ ಅದು ಯಾವಾಗ ಬರುತ್ತೆ ಅದ್ರ ಬಗ್ಗೆ ಒಂದು ಮಾಹಿತಿ ಕೂಡ ಸಿಗುತ್ತೆ ಈ ವಿಡಿಯೋನಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಇದರ ಜೊತೆಗೆ ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂತ ತುಂಬ ಜನರಿಗೆ ಡೌಟ್ ಇತ್ತು. ಸೊ ಹದಿನೆಂಟನೇ ಕಂತಿನ ಅಮೌಂಟ್ ಏನಿದೆ ಆಲ್ಮೋಸ್ಟ್ ಈಗ ತುಂಬ ಜನ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಕೆಲವೊಬ್ಬರಿಗೆ ಹದಿನೆಂಟನೇ ಕಂತಿನ ಅಮೌಂಟ್ ಬಂದೇ ಇಲ್ಲ. ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಗೃಹಲಕ್ಷ್ಮಿಯಲ್ಲಿ ಒಂದು ಬದಲಾವಣೆ ಕೂಡ ಮಾಡಿದ್ದಾರೆ. ಏನಂದರೆ, ಮೊದಲು ಏನಿದ್ರು ಡಿ ಬಿ ಟಿ ಮುಖಾಂತರ ಒಟ್ಟಿಗೆ ಪೂರ್ತಿ ಕರ್ನಾಟಕದ ಎಲ್ಲ ರಾಜ್ಯಗಳಿಗೆ, ಎಲ್ಲ ಪ್ರಜೆಗಳಿಗೆ, ಅಂದರೆ ಎಷ್ಟು ಫಲಾನುಭವಿಗಳಿದ್ದಾರೆ ಅವರಿಗೆಲ್ಲರಿಗೂ ಒಂದೇ ಸ್ಥಿತಿ ಒಂದೇ ರೀತಿಯಲ್ಲಿ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಸೊ ಇದ್ರ ಪ್ರಕಾರ ಹಂತ ಹಂತವಾಗಿ ಅವರ ಅಕೌಂಟ್ಗಳಿಗೆ ಬರ್ತಾ ಇತ್ತು. ಆದರೆ ಈಗ ಮತ್ತೊಂದು ಬದಲಾವಣೆ ಏನು ಮಾಡಿದ್ದಾರೆ ಅಂದರೆ, ಸೊ ಅವರೇ ಖುದ್ದಾಗಿ ಈಗ ಏನಿದೆ ಅಂದರೆ ಹಂತ ಹಂತವಾಗಿ ಅಂದರೆ ಈಗ ಸುಮಾರು ಒಂದು ಮೂವತ್ತು ಜಿಲ್ಲೆಗಳಿಗೆ, ಅಂದರೆ ಪ್ರತಿ ವಾರ ಹತ್ತು ಜಿಲ್ಲೆಗಳಿಗೆ ಮಾತ್ರ ಗೃಹಲಕ್ಷ್ಮಿ ಅಮೌಂಟನ್ನು ಬಿಡುಗಡೆ ಮಾಡ್ತಾರೆ. ಸೊ ಇದರಿಂದ ಯಾವುದೇ ಟೆಕ್ನಿಕಲ್ ಇಶ್ಯೂ ಆಗೋದಿಲ್ಲ. ಸೊ ಒಂದೇ ಸಲ ಹತ್ತು ಜಿಲ್ಲೆಗಳೇನಾದರೂ ಅವರು ಅಮೌಂಟ್ ಟ್ರಾನ್ಸ್ಫರ್ ಮಾಡಿದರೆ, ಸೊ ಹತ್ತು ಜಿಲ್ಲೆಗಳಿಗೆ ಅದೇ ದಿನ ಒಂದೇ ದಿನದಲ್ಲಿ ಅಮೌಂಟ್ ಅವರ ಅಕೌಂಟ್ ಅವ್ರ ಖಾತೆಗಳಿಗೆ ತಲುಪಲಿ ಅಂತ ಸೊ ಮೂರು ವಾರಗಳನ್ನು ಟೈಮ್ ತಗೊಂಡು ಈ ರೀತಿಯಾಗಿ ಅವರು ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇದು ಟೆಕ್ನಿಕಲ್ ಎರರ್ ಆಗ್ತಾ ಇರೋ ಕಾರಣಕ್ಕೋಸ್ಕರ ಈ ಯೋಜನೆಯನ್ನು ಅವರು ಜಾರಿಗೆ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೋಸ್ಕರ ಹದಿನೆಂಟನೇ ಕಂತಿನ ಅಮೌಂಟ್ ಈಗ ಆಲ್ಮೋಸ್ಟ್ ತುಂಬ ಜನರಿಗೆ ಬಂದಿದೆ ಮತ್ತು ಇದೇ ರೀತಿ ತುಂಬ ಜನರಿಗೆ ಬಂದಿಲ್ಲ ಕೂಡ. ಆದರೆ ಹದಿನೆಂಟನೇ ಕಂತಿನ ಅಮೌಂಟ್ ಕೂಡ ಅದು ಇದೇ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಅಂತೂ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಹದಿನೆಂಟನೇ ಕಂತಿನ ಅಮೌಂಟ್ ಬರುತ್ತೆ. ಮತ್ತು ಇದರ ಜೊತೆಗೆ ಈಗ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಏನಿದೆ, ಸೊ ಸಂಪೂರ್ಣವಾಗಿ ಹದಿನೆಂಟನೇ ಕಂತಿನ ಅಮೌಂಟ್ ಏನಿದೆ, ಸೊ ಅದು ಎಲ್ಲರ ಖಾತೆಗಳಿಗೆ ತಲುಪಿದ ನಂತರ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ನಿಮ್ಮ ಖಾತೆಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಂದರೆ ಈಗ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಿಡುಗಡೆ ಯಾವಾಗ ಮಾಡ್ತಾರೆ, ಸೊ ಅದನ್ನು ನೋಡೋದಾದರೆ ಈಗ ಸುಮಾರು ಇದ್ರ ಬಗ್ಗೆ ತುಂಬ ಚರ್ಚೆ ಕೂಡ ನಡೀತಾ ಇತ್ತು. ಸೊ ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಿಮಗೆ ಬೇಕು ಅಂದರೆ ಇದೇ ಬರುವ ಸೋಮವಾರದಿಂದ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಿಡುಗಡೆ ಮಾಡ್ತಾರೆ ಅಂತ ಇದ್ರ ಬಗ್ಗೆ ಒಂದು ಮಾಹಿತಿ ಕೂಡ ಸಿಕ್ಕಾಗಿದೆ. ಸೊ ಈಗ ಆದಷ್ಟು ಬೇಗ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ಬಿಡುಗಡೆ ಮಾಡ್ತಾರೆ. ಆದರೆ ನಿಮಗೆ ಮೊದಲೇ ಹೇಳಿರೋ ರೀತಿ ಸೊ ಹಂತ ಹಂತವಾಗಿ ಖಾತೆಗಳಿಗೆ ಹಾಕುವ ಮೂಲಕ ಸ್ವಲ್ಪ ನಿಮಗೆ ಡಿಲೇ ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಈ ಸಲ ಯಾವುದೇ ಟೆಕ್ನಿಕಲ್ ಎರರ್, ಈ ಟೆಕ್ನಿಕಲ್ ಪ್ರಾಬ್ಲಮ್ ಬರದೆ ನಿಮ್ಮ ಖಾತೆಗಳಿಗೆ ಸಲೀಸಾಗಿ ಬರುತ್ತೆ. ಆದರೆ ಅವರು ಬಿಡುಗಡೆ ಮಾಡೋದೇ ಲೇಟ್ ಮಾಡ್ತಿದ್ದಾರೆ. ಸೊ ಯಾರ ಫಲಾನುಭವಿಗಳಿಗೂ ಯಾರಿಗೂ ಅಮೌಂಟ್ ಮಿಸ್ ಆಗೋದಿಲ್ಲ, ಎಲ್ಲರ ಖಾತೆಗಳಿಗೆ ಬಂದೇ ಬರುತ್ತೆ. ಒಬ್ಬರ ಖಾತೆಗೆ ಬಂತು ಅಂದರೆ ಸೊ ಆಲ್ಮೋಸ್ಟ್ ಈಗ ಪೂರ್ತಿ ಕರ್ನಾಟಕಕ್ಕೆ ಬಂತು ಅಂತಲೇ ಲೆಕ್ಕ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ಸೊ ಅವರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದು ಕೂಡ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಬರುತ್ತೆ. ಮತ್ತು ಈ ಒಂದು ಮಾಹಿತಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮತ್ತು ಏನಾದರೂ ಮಾಹಿತಿ ಬೇಕಂದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಈ ಮಾಹಿತಿ ಹೇಳೋಕ್ಕೋಸ್ಕರ ನಾನು ವಿಡಿಯೋ ಮಾಡಿದೆ. ಸೊ ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.